ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ 5 ನಿಯಮಗಳನ್ನು ನೀವು ಪಾಲನೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಯಾವುದೇ ರೋಗಗಳು ಬರಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಜೀವಿಗಳು ಹೇಗೆ ಬದುಕ್ತವೆ? ಮನುಷ್ಯನ ಬಿಟ್ಟರೆ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಜಗತ್ತಿನಲ್ಲಿ ಬದುಕ್ತಾ ಇದ್ದಾವೆ. ಅವಕ್ಕೆ ಯಾವಕ್ಕೂ ಆಸ್ಪತ್ರೆ ಇಲ್ಲ. ಮನುಷ್ಯನ ಸಹವಾಸಕ್ಕೆ ಬಂದಿರತಕ್ಕಂಥ ಕೆಲವು ಪ್ರಾಣಿ ಪಕ್ಷಿಗಳಿಗೆ ಆಸ್ಪತ್ರೆಗಳಿದ್ದಾವೆ ನಿಜ. ಯಾಕಂದರೆ ಮನುಷ್ಯ ತನ್ನ ಕೆಟ್ಟ ಚಟವನ್ನು ಅವಕ್ಕೂ ಕಲಿಸಿದ್ದಾನೆ. ಉದಾಹರಣೆಗೆ ನಾಯಿಗೆ ಅದೆಲ್ಲ ಅದನ್ನು ತಿನ್ನಬಾರ್ದೆಲ್ಲ ತಿನ್ನಿಸ್ಬಿಟ್ಟು ನಾಯಿಗೆ ರೋಗ ಬರ್ತಾಯಿದೆ. ಹಸು ಸಾಕಿದ ಮನುಷ್ಯ ಹಸುಗೂ ಕೂಡ ಏನೇನೋ ಹಿಂಡಿ ಬೂಸ ಅದು ಇದು ಏನೋ ಕೆಮಿಕಲ್ ತಿನ್ನಿಸಿ ಹಸುಗೂ ಕೂಡ ಹಲವಾರು ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದ್ದಾವೆ. ನಾಟಿ ಹಸು ಚೆನ್ನಾಗಿ ಗದ್ದೆ ಜಮೀನುಗಳಲ್ಲಿ ಮೇಯ್ಕೊಂಡು ಬರ್ತಕ್ಕಂಥ ಹಸುಗಳಿಗೆ ಯಾವ ಸಮಸ್ಯೆ ಬರೋದಿಲ್ಲ. ಕೆಲವರು ಈ ಹಸುಗಳನ್ನು ಕಟ್ಟಿ ಹಾಕಿ ಮೇಯಿಸ್ತಾರೆ, ಕೃತಕವಾಗಿ ತಾವೇ ಏನೋ ಹಾಕಿ ಅದಕ್ಕೆ ಮೇಯಿಸ್ತಾರೆ, ಅದರಿಂದ ತೊಂದರೆಗಳು ಬರ್ತವೆ. ಹಾಗೆ ನೈಸರ್ಗಿಕವಾಗಿ ಬದುಕಿದಾಗ ಮನುಷ್ಯನಿಗೆ ಆಗಲಿ ಯಾವುದೇ ಜೀವರಾಶಿಗಳಿಗಾಗಲಿ ಯಾವ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಅದಕ್ಕೆ ಜಗತ್ತಿನಲ್ಲಿ ಎಲ್ಲ ಜೀವರಾಶಿಗಳು ತಮ್ಮ ಆಯುಷ್ಯವನ್ನು ಪರಿಪೂರ್ಣವಾಗಿ ಜೀವಿಸಿ ಸಾಯ್ತಾ ಇದೆ. ಮನುಷ್ಯ ಮಾತ್ರ ನಿಯತ್ತಿಂದ 100 ವರ್ಷ ಬದುಕಕ್ಕಾಗ್ತಾ ಇಲ್ಲ. ಅವನಿಗೆ ಕೊಟ್ಟಿರೋ ಆಯಸ್ಸು ಪರಮಾತ್ಮ 100 ವರ್ಷ. ಈಗ ಬದುಕ್ತಾ ಇರೋದು ಸರಾಸರಿ 50-60 ವರ್ಷದ ಒಳಗಡೆ. ಯಾಕೆ ಹೀಗಾಗ್ತಾ ಇದೆ? ಹದ ತಪ್ಪಿದೆ ಎಲ್ಲನೂ. ಅದಕ್ಕೆ ಅದನ್ನು ಸರಿಪಡಿಸ್ಕೊಳ್ಬೇಕೀಗ. ಇಲ್ಲಾಂದರೆ ದುಡಿದಿರೋದೆಲ್ಲ ಆಸ್ಪತ್ರೆ ಪಾಲಾದರೂ ಕೂಡ ನರಳಿ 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 ಸಾಯಬೇಕಾಗ್ತದೆ, ರೋಗಗಳು ಗುಣ ಆಗೋದಿಲ್ಲ. ಈ 5 ನಿಯಮಗಳನ್ನ ನೀವು ಫಾಲೋ ಮಾಡಿ ನಿಮ್ಮ ಜೀವನದಲ್ಲಿ ಆರೋಗ್ಯವಾಗಿರ್ತೀರ. ಒಂದನೇ ನಿಯಮ ಏನಂದರೆ ಸಮಯವೇ ಔಷಧಿ. ಸಮಯ ಔಷಧಿ ಅಂತ ಹೇಳಿದ್ರೆ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡೋದು. ಬೆಳಗ್ಗೆ 8ರಿಂದ 9, ಮಧ್ಯಾಹ್ನ 1ರಿಂದ 2, ಸಾಯಂಕಾಲ 6 ಗಂಟೆ ಒಳಗಡೆ ಆಹಾರ ಸೇವನೆ ಮಾಡೋದು. ಮತ್ತು 9 ಗಂಟೆ ಒಳಗೆ ಮಲಗೋದು, ಬೆಳಗ್ಗೆ 4 ಗಂಟೆ ಒಳಗಡೆ ಏಳೋದು, ಪ್ರತಿದಿನ ಬೆಳಗ್ಗೆ 1 ತಾಸು ವ್ಯಾಯಾಮ ಮಾಡೋದು. ಇದಿಷ್ಟು ಸಮಯದ ಪರಿಪಾಲನೆ. ಸಮಯವೇ ಔಷಧಿ. ಇದರಿಂದ ಸಂಪೂರ್ಣವಾಗಿ ನಮ್ಮ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಯಾವುದೇ ಇರಲಿ, ಗೊತ್ತೇ ಆಗೋದಿಲ್ಲ ನಿಮಗೆ ಹಂಗೆ ನಿವಾರಣೆ ಆಗಿರ್ತವೆ.
ಮತ್ತು ಎರಡನೇದ್ದು ಆಹಾರವೇ ಔಷಧಿ. ಸಮತೋಲನದ ಆಹಾರ, ಉಪ್ಪು, ಹುಳಿ, ಖಾರ, ಸಿಹಿ, ಒಗರು, ಕಹಿ ಷಡ್ರಸಗಳು ಆಹಾರದಲ್ಲಿರಬೇಕು. ಮಧುರ, ಆಮ್ಲ, ಲವಣ, ಕಟುತಿಕ್ತ ಕಷಾಯ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ನಾವೇನು ತಿಂತೇವೆ? ಉಪ್ಪು, ಹುಳಿ, ಖಾರ, ಸಿಹಿ ತಿಂತೇವೆ, ಒಗರು ಕಹಿ ತಿನ್ನೋದಿಲ್ಲ. ಅದಕ್ಕೆ ಆರೋಗ್ಯದ ಸಮಸ್ಯೆಗಳು ಬರ್ತವೆ. ಆರು ರಸಗಳು ಆಹಾರದಲ್ಲಿರಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸಮತೋಲನದಲ್ಲಿ ಸೇವನೆ ಮಾಡಬೇಕು. Fast food, junk food, bakery ಪದಾರ್ಥ, ಕೋಲ್ಡ್ ಡ್ರಿಂಕ್ಸು ಇವನ್ನೆಲ್ಲ ಬಿಡಬೇಕು. ಚಹಾ, ಕಾಫಿ ಬಿಡಬೇಕು, ಕಷಾಯ ಕುಡಿಬೇಕು. ಹಾಗೂ ಬೇಕ್ರಿ ಪದಾರ್ಥಗಳನ್ನು ಇಂಥ ಎಲ್ಲ ಒಟ್ಟಿನಲ್ಲಿ ಪ್ಯಾಕ್ ಆಗಿರ್ತಕ್ಕಂಥ ಪದಾರ್ಥಗಳನ್ನು ಬಿಡಬೇಕು. ಮನುಷ್ಯನ ಶರೀರ ಸಸ್ಯಾಹಾರಕ್ಕೆ ಭಾಳ ಹೊಂದ್ಕೊಳ್ತದೆ. ಮಾಂಸಾಹಾರವನ್ನು ಕೂಡ ಬಿಡಬೇಕು. ದುಶ್ಚಟಗಳನ್ನು ಅಂದರೆ ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂಥವೆಲ್ಲನೂ ಬಿಡಬೇಕು. ಇದು ಆಹಾರವೇ ಔಷಧಿ ಆಗ್ತದೆ. ಮತ್ತು ಆಹಾರದಲ್ಲಿ ಒಂದು ಅರ್ಧ ಭಾಗ ಹೊಟ್ಟೆಗೆ ಮಾತ್ರ ನಾವು ಆಹಾರ ಸೇವನೆ ಮಾಡಬೇಕು. ಇನ್ನು ಕಾಲು ಭಾಗ ನೀರು ಕುಡಿಲಿಕ್ಕೆ ಬಿಡಬೇಕು, ಕಾಲು ಭಾಗ ಖಾಲಿ ಇರಬೇಕು, ಅಂದರೆ ಜೀರ್ಣ ಆಗುತ್ತೆ ಸರಿಯಾಗಿ. ಇದು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಜಪಾನ್ನಲ್ಲಿ ಒಂದು ಪ್ರದೇಶ ಇದೆ, ಅಲ್ಲಿ 100 ವರ್ಷಕ್ಕೂ ಅಧಿಕವಾಗಿ ಬದುಕಿರೋರ ಸಂಖ್ಯೆ ಜಾಸ್ತಿ ಇದೆ ಅಂತೆ. ಅದಕ್ಕೆ ಕಾರಣ ಏನಂದರೆ ಅಲ್ಲಿನ ಜನ ತಾವು 80% ಅಷ್ಟೇ ಊಟ ಮಾಡ್ತಾರೆ, ಹೊಟ್ಟೆ ತುಂಬ ತಿನ್ನೋದಿಲ್ಲ. ನಾವೇನು ಮಾಡ್ತೇವೆ, ಹೊಟ್ಟೆ ತುಂಬಿ ಕಂಟಕ್ಕೆ ಬರೋರಿಗೆ ತಿಂತೀವಿ, ಹಾರ್ಟಿ ಮೀಲ್ ಅಂತಾರೆ ಅದಕ್ಕೆ. ಅದಕ್ಕೆ ಇದೆಲ್ಲವನ್ನು ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನದಲ್ಲಿ ನಾವು ಕಾಣ್ಬೋದು. ಆಹಾರವನ್ನು ಕಿರಿದು ಮಾಡಿರೋಣ. ಆಹಾರ ಹೆಚ್ಚಾದರೆ ಕಾಮವಿಕಾರ, ಇಂದ್ರಿಯ ವಿಕಾರ, ಮನೋವಿಕಾರಗಳು ಹೆಚ್ಚಾಗ್ತವೆ. ಆಹಾರ ಹೆಚ್ಚಾದರೆ ವ್ಯಾಧಿ ಹಬ್ಬಿ ಬಲಿತದೆ ಅಂತ ಹೇಳ್ಬಿಟ್ಟು ತಾಯಿ ಹೇಳ್ತಾರೆ. ಇದನ್ನು ತಿಳ್ಕೊಬೇಕು. ಇನ್ನು ಮೂರನೇದು ಏನಂತ ಹೇಳಿದ್ರೆ ಆಚಾರ ಔಷಧಿ. ನಮ್ಮ ಆಚಾರ ವಿಚಾರಗಳು ಶುದ್ಧವಾಗಿರ್ಬೇಕು. ಒಳ್ಳೆಯದನ್ನು ನೋಡೋದು, ಒಳ್ಳೆಯದನ್ನು ಕೇಳೋದು, ಒಳ್ಳೆಯದನ್ನು ಮಾತಾಡೋದು, ಒಳ್ಳೆಯವ್ರ ಜೊತೆಗಿರೋದು, ಒಳ್ಳೆ ಹಾದಿಯಲ್ಲಿ ನಡೆಯೋದು, ಸತ್ಯ ಸದಾಚಾರದಲ್ಲಿ ಬದುಕೋದು, ಸದಾಚಾರ, ಶಿವಾಚಾರ, ಗಣಾಚಾರ, ಲಿಂಗಾಚಾರ, ಭೃತ್ಯಾಚಾರ, ಇಂಥ ಪಂಚ ಆಚಾರಗಳನ್ನು ಪ್ರಾಣವಾಗಿಸಿಕೊಂಡು ಬದುಕೋದು. ಜೀವನದಲ್ಲಿ ಸತ್ಯಶುದ್ಧವಾದ ಬದುಕನ್ನು ಸಾಗಿಸೋದು ಆಚಾರ ಶುದ್ಧಿ. ಆಚಾರ ಶುದ್ಧಿಯಿಂದ ನಮ್ಮ ರಕ್ತ ಏನಾಗ್ತದೆ, ಪರಿಚಲನೆ ಚೆನ್ನಾಗಿರ್ತದೆ. ಇಲ್ಲಾಂದರೆ ಆಚಾರ ಶುದ್ಧವಾಗಿಲ್ಲ ಅಂದರೆ ಆ ಅವಗುಣಗಳಿಂದ ರೋಗ ಬರ್ತವೆ. ಅದೇ ರಕ್ತದ ಒತ್ತಡ, ಅದೇ BP, sugar, arthritis, cholesterol, ಇವೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್ ರೋಗ. ಅದಕ್ಕೆ ಆಚಾರ ಶುದ್ಧವಾಗಿರೋದು ಮೂರನೇ ಔಷಧಿ. ಮತ್ತು ವಿಚಾರ ಶುದ್ಧವಾಗಿರಬೇಕು. ವಿಚಾರಗಳು ಶುದ್ಧವಾಗಿದ್ದರೆ ಆಚಾರ ಶುದ್ಧವಾಗಿರ್ತವೆ, ಆಚಾರ ಶುದ್ಧವಾಗಿದ್ದರೆ ವಿಚಾರ ಶುದ್ಧವಾಗಿರ್ತವೆ. ಅದಕ್ಕೆ ವಿಚಾರಗಳನ್ನು ಶುದ್ಧವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಒಳ್ಳೆಯ ಸಂಸ್ಕಾರವನ್ನು ನಾವು ಪಡ್ಕೊಳ್ಬೇಕು, ಒಳ್ಳೆಯ ಪುಸ್ತಕಗಳನ್ನು ಓದಬೇಕು, ಒಳ್ಳೆಯ ವಿಚಾರಗಳನ್ನು ಕೇಳಬೇಕು. ಅಂದಾಗ ವಿಚಾರ ಶುದ್ಧವಾಗಿರ್ತದೆ. ಮತ್ತು ಐದನೇದು ಏನಂದರೆ Yoga ಮತ್ತು ಆಧ್ಯಾತ್ಮಿಕ ಅಭ್ಯಾಸ, ಧ್ಯಾನದ ಅಭ್ಯಾಸ. ಪ್ರತಿದಿನ ನಾವು ಆಸನಗಳನ್ನ ಮಾಡೋದ್ರಿಂದ ದೇಹ ಶುದ್ಧಿ ಆಗುತ್ತೆ, ಪ್ರಾಣಾಯಾಮ ಮಾಡೋದ್ರಿಂದ ಮನಸ್ಸು ಮತ್ತು ಜೀವಕೋಶಗಳ ಶುದ್ಧಿ ಆಗುತ್ತೆ, ಧ್ಯಾನ ಮಾಡೋದ್ರಿಂದ ಆತ್ಮಶುದ್ಧಿ ಆಗುತ್ತೆ. ಈ 5 ನಿಯಮಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. 100 ವರ್ಷದಕ್ಕಿಂತ ಹೆಚ್ಚಿಗೆ ಆರೋಗ್ಯವಾಗಿ ನೀವು ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಈ 5 ನಿಯಮಗಳನ್ನು ನಾವು 5 ದಿನದ ತರಬೇತಿ ಶಿಬಿರದಲ್ಲಿ ನಮ್ಮ ಆಶ್ರಮದಲ್ಲಿ ಕಲಿಸ್ಕೊಡ್ತಾ ಇದ್ದೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.